A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಮಾಜಿ ಸೈನಿಕನ ಅಗಲಿಕೆಗೆ ಗಣ್ಯರ ಸಂತಾಪ. ಧಾರವಾಡದಲ್ಲಿ ದೇಶ ಸೇವೆ ಮಾಡಿ ನಿವೃತ್ತಿ ಹೊಂದಿದ ಮಾಜಿ ಸೈನಿಕ ಮೃತಪಟ್ಟಿರುವ ಹಿನ್ನೆಲೆಯಲ್ಲಿ ಅಂತಿಮ ನಮನ ಸಲ್ಲಿಸುವ ಮೂಲಕ ಅಗಲಿದ ಜೀವಕ್ಕೆ ಗೌರವ ಸಮರ್ಪಣೆ ಮಾಡಲಾಯಿತು. ಕಲಘಟಗಿ ತಾಲೂಕಿನ ಬಾನಗಿತ್ತಿಗುಡಿಹಾಳ ಗ್ರಾಮದ ಬಡ ರೈತರ ಮನೆತನದಲ್ಲಿ ಹುಟ್ಟಿ ಸೈನಿಕರಾಗಿ ದೇಶ ಸೇವೆ ಸಲ್ಲಿಸಿದ ನಾಗಪ್ಪ ಜಿನ್ನಪ್ಪ ಸಂಕಪ್ಪನವರಿಗೆ ಕಲಘಟಗಿ, ಹುಬ್ಬಳ್ಳಿ, ಧಾರವಾಡ ಮಾಜಿ ಸೈನಿಕರಿಂದ ರಾಷ್ಟ್ರೀಯ ಗೌರವ ಸಲ್ಲಿಸಲಾಯಿತು. ಈ ವೇಳೆಯಲ್ಲಿ ರಾಷ್ಟ್ರಧ್ವಜವನ್ನ ಮೃತರ ಧರ್ಮಪತ್ನಿ ಶೋಭಾ ಶೋಭಾ ಸಂಕಪ್ಪನವರ ಹಾಗೂ ಪುತ್ರ ಮಹೇಶ್ ಸಂಕಪ್ಪನವರಿಗೆ ಹಸ್ತಾಂತರ ಮಾಡಲಾಯಿತು. ಸಂದರ್ಭದಲ್ಲಿ ಮೃತರ ಮಾಜಿ ಸೈನಿಕನಿಗೆ ಜೈನ ಧರ್ಮದ ಸಂಪ್ರದಾಯ ಪ್ರಕಾರ ವಿಧಿವಿಧಾನಗಳೊಂದಿಗೆ ನೆರವೇರಿಸಲಾಯಿತು. ಮಾಜಿ ಸೈನಿಕನ ಅಗಲಿಕೆಗೆ ಜಿಲ್ಲೆಯ ಅನೇಕ ಗಣ್ಯರು ಸಂತಾಪ ಸೂಚಿಸಿದರು. ಬಸವರಾಜ್ ಯೋಗಪ್ಪನವರು ಈ ಒಂದು ಮಾಹಿತಿಯನ್ನು ನೀಡಿದ್ದಾರೆ. ವರದಿ ಅಂದಪ್ಪ ಕೋಳೂರು, ಧಾರವಾಡ.
ನಮ್ಮ ಬಾನೆತ್ತಿ ಗುಡಿಯಾಳದ
ಎಲ್ಲಾರು ಸುಮ್ಕಿರಿ.
ವೀರ ಯೋಧರಾದ ಶ್ರೀ ಹವಲ್ದಾರ್ ಈ ನಾಗಪ್ಪ ಸಂಕಪ್ಪನವರಿಗೆ ಇವತ್ತಿನ ದಿನ ಅವರ ಆತ್ಮಕ್ಕೆ ಶಾಂತಿ ಸಿಗಲೆಂದು ನಮ್ಮ ಧಾರವಾಡ ಜಿಲ್ಲಾ ಮಾಜಿ ಸೈನಿಕರು ಹಾಗೂ ಕಲಘಟಗಿ ತಾಲೂಕು ಇನ್ನುಳಿದ ಈ ಗ್ರಾಮದ ಗುರು ಹಿರಿಯರು ಮತ್ತು ಆ, ಈ ನಮ್ಮ ಬಾನೆತ್ತಿ ಗುಡಿಯಾಳದ ಅನೇಕ ದೇವರಲ್ಲಿ ಪ್ರಾರ್ಥಿಸುತ್ತೇವೆ. ಇವರ ಇವರ ಮಕ್ಕಳಿಗೆ ಒಂದು ಒಳ್ಳೆಯ ಶಕ್ತಿ ಮತ್ತು ಒಂದು ಧೈರ್ಯ ತುಂಬುವಂಥ ಸಾಹಸವನ್ನು ಇವ್ರಿಗೆ ನೀಡಲಿ ಅಂತೇಳಿ ನಾವು ದೇವರಲ್ಲಿ ಪ್ರಾರ್ಥಿಸ್ತೇವೆ. ಮತ್ತು ಇವರ ಬಟಾಲಿಯನ್ ಆದ ಸೆವೆಂಟೀನ್ ಮದ್ರಾಸ್ ಬಟಾಲಿಯನ್ ಆದ ಈ ನಾಗಪ್ಪ ಸರ್ಗೆ ಈಗ ಪ್ರೆಸೆಂಟಿನಲ್ಲಿರ್ತಕ್ಕಂಥ ಕರ್ನಲ್ ಸಾಹೇಬರು, ಅನೇಕ ಗಣ್ಯರು, ಅನೇಕ ಅನೇಕ ಅಧಿಕಾರಿಗಳು ಇವರೆಲ್ಲರೂ ಇವರ ಆತ್ಮಕ್ಕೆ ಶಾಂತಿ ಕೋರ್ಲಿ ಅಂತೇಳಿ ಇವತ್ತು ಬೆಳಗ್ಗಿನಿಂದನೇ ಎಲ್ಲರೂ ಭಾವಿಸಿದ್ದಾರೆ ಮತ್ತು ಮೆಸೇಜ್ಗಳನ್ನು ಕಳಿಸಿರೋದು ತಮಗೆಲ್ಲ ತಿಳಿದಿರೋ ವಿಷಯ. ಆ, ಇವತ್ತಿನ ಅಂತಿಮ ಸಂಸ್ಕಾರಕ್ಕೆ ಆ, ನಾವು ಬಂದಂಥ ಮಾಜಿ ಸೈನಿಕರು ಎಲ್ಲರೂ ಆ, ಇವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ನಾವು ಕೋರ್ತೇವೆ. ಧನ್ಯವಾದಗಳು ಎಲ್ಲರಿಗೂ.
ಭಾರತ್ ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ. Nagappa sir, Nagappa sir, Nagappa sir.
ಇದನ್ನು ಒಳಗೆ ಇದನ್ನು ಒಳಗೆ.